ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಸರ್, ಒಂದು ಓಮಿನಿ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ಲ ಗಾಡಿ?
13 ಮಾಡಲ್ ಸರ್.
ಓನರ್ ಎಷ್ಟಾಗಿದ್ರಣ?
13 ಏಪ್ರಿಲ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಓನರು ಮೂರನೇದು ಇವಾಗ.
ಹೌದಾ, ಮೂರನೇ ಓನರಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತನ ಗಾಡಿದು?
ಹೌದು ಸರ್.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಲೋನ್ ಇಲ್ಲ.
ಲೋನ್ ಇಲ್ಲ.
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
88 ಏನಾಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹೌದು ಸರ್, ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರಿಂಗೆಲ್ಲ 50% ಇದೆ ಸರ್.
ಎಷ್ಟು ಸೀಟರ್ ಗಾಡಿ ಇದು?
5 seat, 5 seater.
5 seater.
ಹೌದು.
LPG ಏನಾದ್ರು ಫಿಟ್ಟಿಂಗ್ ಐತನ ಒಳಗಡೆ?
ಇಲ್ಲ ಇಲ್ಲ.
ಪ್ಯೂರ್ ಪೆಟ್ರೋಲ್ ಅಷ್ಟೇನಾ?
ಹೌದು, ಪೆಟ್ರೋಲ್ ಮಾತ್ರ.
ಹ್ಞೂ, ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಲ್ಲ ಸರ್, ಏನಿಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ.
ಹ್ಞೂ ಹ್ಞೂ, ಡೆಂಟು ಸ್ಕ್ರಾಚಸ್ ಹತ್ರ ಏನಿರಲ್ಲ ಗಾಡಿ?
ಏನಿಲ್ಲ ಏನಿಲ್ಲ, ನಾರ್ಮಲ್ ಆಗಿದೆ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ತುಮಕೂರು ರೋಡು, ಟಿ ದಾಸರಹಳ್ಳಿ ಹತ್ರ, 8 ಮೈಲ್ ಅಂತ.
ಟಿ ದಾಸರಹಳ್ಳಿ.
8ನೇ ಮೈಲಿ ಹತ್ರ.
8ನೇ ಮೈಲಿ ಹತ್ರನಾ?
ಹೌದು.
ಹ್ಞೂ ಹ್ಞೂ, ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
2.35 ಹೇಳ್ತಾ ಇದ್ದೀನಿ ಸರ್.
2.35.
ಹೌದು.
ಮಾಡಲ್ ಎಷ್ಟಂದ್ರೆ ಗಾಡಿ?
ಹಾಂ.
ಮಾಡಲ್ ಎಷ್ಟಂದ್ರೆ?
13 ಏಪ್ರಿಲ್.
13 ಏಪ್ರಿಲ್, ಮೂರು ಓನರಾ?
ಹೌದು ಹೌದು.
ಹ್ಞೂ ಹ್ಞೂ, 2.30 ಹೇಳ್ತಿದ್ದೀರಾ?
ಹೌದು, 35 ಹೇಳ್ತಾ ಇದ್ದೀನಿ.
35. ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಹಾಂ, ಫೈನಲ್ 2.20ಕ್ಕೆ ಕೊಡ್ತೀನಿ ಸರ್.
ಒಂದು 2.20 ಕೊಡ್ತೀರಾ?
ಹೌದು ಸರ್.
ಹ್ಞೂ, ಓಕೆ, ಸಪ್ರೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir. Okay sir, okay sir, ಆಯ್ತು.
Thank you.